MLC ರಾಜೇಂದ್ರ ಹತ್ಯೆ ಸುಪಾರಿ ಆಡಿಯೋ ವಿಚಾರ ತುಮಕೂರಿನಲ್ಲಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ರಾಜೇಂದ್ರ ಹತ್ಯೆ ಪ್ರಕರಣ ತನಿಖೆಯ ಹಂತದಲ್ಲಿದೆ. ಈಗಾಗಲೇ ಒಂದು ಟೀಮ್ ಸೆಟಪ್ ಮಾಡಿದ್ದಾರೆ. ಈ ಒಂದು ಆರೋಪವನ್ನು ಹಿಡಿಲಿಕ್ಕೆ ಸೆಟಪ್ ಮಾಡಿದ್ದಾರೆ ಒಂದು ಟೀಮನ್ನು. ಆ ಟೀಮ್ ಬಂದು ತನಿಖೆ ಮಾಡಿಕೊಂಡು ಹೋಗ್ತಾರೆ. ವರದಿ ಬಳಿಕ CIDನೋ SITನೋ ತೀರ್ಮಾನಿಸ್ತಾರೆ. ರಾಜ್ಯದಲ್ಲಿ ಹನಿ ಟ್ರಾಪ್ ವಿಚಾರ ಭಾರಿ ಸದ್ದು ಗದ್ದಲವನ್ನು ಮಾಡ್ತಾ ಇತ್ತು. ಇದರ ಮಧ್ಯೆ ಈಗ knrajanna ಅವರ ಸುಪುತ್ರ MLC ರಾಜೇಂದ್ರ ಹತ್ಯೆ ಸುಪಾರಿ ಆಡಿಯೋ ವಿಚಾರವಾಗಿ ತುಮಕೂರಿನಲ್ಲಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾತನಾಡಿದ್ದಾರೆ. ರಾಜೇಂದ್ರ ಹತ್ಯೆ ಪ್ರಕರಣ ತನಿಖೆಯ ಹಂತದಲ್ಲಿದೆ. ಈಗಾಗಲೇ ಒಂದು ಟೀಮನ್ನ ಸೆಟಪ್ ಮಾಡಿದ್ದಾರೆ ಈ ಒಂದು ತನಿಖೆಗಾಗಿ. ಆ ಟೀಮ್ ಬಂದು ತನಿಖೆ ಮಾಡಿಕೊಂಡು ಹೋಗ್ತಾರೆ. ವರದಿ ಬಳಿಕ CIDನೋ SITನೋ ತೀರ್ಮಾನಿಸ್ತಾರೆ. ಹತ್ಯೆ ಪ್ರಕರಣದ ಬಗ್ಗೆ ಸತ್ಯಾಸತ್ಯತೆಯ ಬಗ್ಗೆ ತಿಳಿಯಬೇಕು. ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆ ನಡೆಸಲಾಗುತ್ತೆ ಎಂದಿದ್ದಾರೆ ಜಿ ಪರಮೇಶ್ವರ್ ಅವರು. ಈಗಾಗಲೇ SITನೋ ಅಥವಾ CIDನೋ ಕೊನೆಗೆ ತೀರ್ಮಾನ ಮಾಡ್ತೇವೆ. ಮೊದಲಿಗೆ ಆ ಒಂದು ಸ್ಫೋಟಕ ಸುಪಾರಿ ಸಂಭಾಷಣೆ ಇದು. ಇನ್ನು ವರದಿ ಬಳಿಕ CIDನೋ SITನೋ ತೀರ್ಮಾನಿಸ್ತಾರೆ. ರಾಜೇಂದ್ರ ಹತ್ಯೆ ಪ್ರಕರಣ ತನಿಖೆ ಹಂತದಲ್ಲಿದೆ ಎಂದಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಹತ್ಯೆಯ ಪ್ರಕರಣದ ಸತ್ಯಾಸತ್ಯತೆಯ ಬಗ್ಗೆ ಕೂಡ ತಿಳಿಯಬೇಕಾಗಿದೆ. ಈಗಾಗಲೇ ಒಂದು ಟೀಮ್ ಸೆಟಪ್ ಮಾಡಿದ್ದಾರೆ. ಆ ಸೆಟಪ್ ಏನಿದೆ ಆ ಟೀಮು, ಅದು ತನಿಖೆಯ ನಂತರ ಸತ್ಯಾಸತ್ಯತೆಗಳು ಹೊರಬಂದ ನಂತರ ಅದನ್ನು CIDಗೆ ಒಪ್ಪಿಸಬೇಕು, SITಗೆ ಒಪ್ಪಿಸಬೇಕು, ಆ ನಂತರ ನಿರ್ಧಾರ ಕೈಗೊಳ್ತೇವೆ ಎಂದಿದ್ದಾರೆ ಜಿ ಪರಮೇಶ್ವರ್ ಅವರು. ಇನ್ನು ಸ್ಫೋಟಕ ಸುಪಾರಿ ಸಂಭಾಷಣೆಯನ್ನು ಕೂಡ ನೀವು ಕೇಳ್ಬೋದು. ಪುಷ್ಪ ಮತ್ತು ರಾಖಿ ಎಂಬುವರಿಂದ ರಾಜೇಂದ್ರ ಬೆಂಬಲಿಗ ಮತ್ತು ಸೋಮಣ್ಣ ಪರಿಚಯಸ್ಥೆ ಮಾತನಾಡಿರುವಂಥದ್ದನ್ನು.
ಬಿಜೆಪಿ ಈದ್ ಕಿಟ್ ಕೊಡ್ತಾ ಇದೆ, ಕಾಂಗ್ರೆಸ್ ಕೊಟ್ಟರೆ ತುಷ್ಟೀಕರಣ ಅಂತ ಅಂತಿದ್ರು ಬಜೆಟ್ನಲ್ಲಿ.
ನೋಡಿ, ನಾನು ಇದರ ಬಗ್ಗೆ ಪ್ರತಿಕ್ರಿಯೆ ಮಾಡಿದರೆ ಈ ಸಂದರ್ಭದಲ್ಲಿ ಸರಿ ಕಾಣೋದಿಲ್ಲ. ಬೇರೆ ಇವತ್ತು ಮುಗೀಲಿ, ಹಬ್ಬ ಮುಗೀಲಿ, ಆನಂತರ ಮಾತಾಡ್ತೀನಿ.
ಹಾಲಿನ ದರ 8 ತಿಂಗಳಿಗೆ ಒಂದ್ಸಲ ರಿವೈಸ್ ಮಾಡಿದ್ದಾರೆ.
ಇಲ್ಲ ನೋಡಿ, ಒಂದು ಕಡೆ ರೈತರಿಗೆ ಅವರು ಉತ್ಪತ್ತಿ ಮಾಡೋರು, ಹಾಲನ್ನು ಉತ್ಪತ್ತಿ ಮಾಡೋರು ಯಾರು?
ರೈತರಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ.
ಹಸು ತಗೊಂಡೋಗಿ, ಎಮ್ಮೆ ತಗೊಂಡೋಗಿ ಅವರಿಗೆ ಹುಲ್ಲಾಕಿ ಅದನ್ನು ನಾನು ರಾಜೇಂದ್ರ ಅವ್ರ ವಿಚಾರದಲ್ಲಾಗಲಿ ರಾಜಣ್ಣ ಅವ್ರ ವಿಚಾರದಲ್ಲಾಗಲಿ ಯಾವುದೂ ಪ್ರತಿಕ್ರಿಯೆ ಮಾಡೋದಿಲ್ಲ.
ಅಲ್ಲ, FIR ಆಗಿದೆ.
ಯಾಕೆಂದರೆ ಅದು ಇನ್ವೆಸ್ಟಿಗೇಷನಲ್ಲಿದೆ.